मैं कर्नल सोफिया कुरेशी रात एक बज के मिनट से डेढ़ बजे के बीच भारतीय सशस्त्र बलों द्वारा अंजाम दिए गए ऑपरेशन सिंदूर के बारे में जानकारी देगी ನನ್ನ ಸೊಸಿ ಗುಜರಾತ್ ಬಡೋದರ ಅವರು ಮೊದಲೇ ಮಿಲ್ಟ್ರಿಯಲ್ಲಿ ಜಾಯ್ನ್ ಇದ್ದರು ನನ್ನ ಮಗನೂ ಮಿಲ್ಟ್ರಿಯಲ್ಲಿ ವಾದ ಅವ್ರ ಇಬ್ಬ್ರದ್ದು ಸಂಗಮಿಯಲ್ಲಿ ಆಯ್ತು ಅಂದ್ರೆ ಜಾಸ್ತಿ ಜಾಸ್ತಿದಾಗ ಅವರು ಅವ್ರಿಗೆ ನೋಡ್ರು ಅವ್ರು ಅವ್ರಿಗೆ ನೋಡ್ರು ಅವ್ರ ಇದ್ದಾರು ನಮ್ಗೆ ಹೇಳ್ರಿ ಮತ್ತೆ ಎಪ್ಪಾ ಇಲ್ಲೊಂದು ಮುಸಲ್ಮಾನರದ್ದು ನಮ್ಮದು ಇದನ್ಮಗಳೇ ಅವರು ಕೊಡ್ತೀವನ್ ಆ ಥರ ಬರ್ರಿ ನೀವು ನೋಡ್ರಿ ನಾವು ಇಲ್ಲಿಂದ ಒಂದು ನಾಲ್ಕು ಮಂದಿ ಕೂಡಿ ಅಲ್ಲಿ ವಾದಿವ್ರಿ ಅವ್ರಿಗೆ ನಮಗೆ ಹೊಂತ್ರಿ ಬಡೋದರಾದಾಗ ಮದ್ವೆ ಇಟ್ಟು ಹತ್ತೊಂಬತ್ತು ಎರಡು ಸಾವಿರ ಹದಿನೈದರಾಗ ಅವ್ರು ಮದುವೆ ಮಾಡಿನಿ ಅವರು ಟಾಪು ಟಾಪ್ ಕಲ್ಕೋತ ಹೋದ್ರಿ ಇವರು ಕಮಾಂಡೋ ಟ್ರೈನಿಂಗ್ ಮುಗಿದ ಬಳಕೆ ಇವು ಟಾಪು ಟಾಪ್ ಕಲ್ಕೋತವಾದ ಇಬ್ಬರು ಕೂಡಿ ಆಗಿ ಈಗ ಡ್ಯೂಟಿ ಮಾಡ್ತಾರೆ ಫಸ್ಟ್ ಜಾಸ್ತಿ ಆಗನ ಅಲ್ಲೇ ಇದಾಗಿತ್ತು ರೀ ಆಮೇಲೆ ಅವ್ರು ಕಾಶ್ಮೀರಕ್ಕೂ ಆದ ಮಗ ಅವರು ವರ ಮೂರು ವರ್ಷಕ್ಕೊಮ್ಮೆ ಅವರು ಶಿಫ್ಟ್ ಹೋಗ್ತಾರೆ ಮುಂದೆ ತಮಿಳ್ನಾಡ್ದಾಗ ಅಲ್ಲೂ ಇದ್ದರೆ ಇಬ್ಬರೂ ಬದಲಾವಣೆ ಇದ್ರು ಈಗ ಇಬ್ಬರು ಒಂದೇ ಅಂದ್ರೆ ಅಲ್ಲಿ ಅದಾರೀ ಈಗ ಇವ್ ಮಗ ಜಾಸ್ತಿದಾಗ ಅದಾನ ರೀ ಆಕೆ ಪಂಜಾಬ್ಗೆ ಎದಳು ಮನಿಂಗಿಲ್ಲಿಗೆ ಹೋಗ್ಯಾರು ಎರಡು ಸಲ ಸೊಸಿ ಬೆಳಗಾವಿಗೆ ಬಂದು ಇಲ್ಲಿ ಮನೆಗೆ ಬೆಳಗಾವಿಗೆ ಎರಡು ಸಲ ಬಂದು ಹೋಗಿ ಅವರು ಒಂದು ಏನರ ಏ ಬಂದು ರೀ ಎಲ್ಲ ಇಲ್ಲಿ ಯಾವ್ದು ನಮ್ಮದು ಮದುವೆ ಮುಂಜಿ ಅಪ್ಪ ದೇವ್ರದ ಮಾಡಿರೋ ರೀ ಇದೇ ವರ್ಷದಾಗ ಅವ್ರಿಗೆ ಲೀವ್ ಕೊಟ್ಟಿಲ್ಲ ರೀ ಎಲ್ಲ ಜರ ರಿಸ್ಕ್ ಭಾಳ ಐತೆ ಬಾಬಾ ಅಂತ ಹೇಳ್ರು ವಿಡಿಯೋ ಕ್ಯಾಮ್ರಾ ಮಾಡ್ತಾರೆ ರೀ ಥರಾಗ ನಾವು ಮಾತಾಡ್ತು ಅವರು ಮಾತಾಡ್ತಾರೋ ಈ ಸಲ ಮಗನೂ ಬಂದಿಲ್ಲ ರೀ ಇನ್ನು ಬಕ್ರೀದ್ ಹಬ್ಬ ಬರ್ತಾ ಇದ್ರಲ್ಲ ಅವಾಗ ಎಲ್ಲರಿಗೂ ಈಗ ವಾರ್ನಿಂಗ್ ಕೊಟ್ಟನ್ರಿ ಆ ದಿವಸ ಜರ ನಮ್ದು ಇದೈತ್ರಿ ಬರಬೇಕಂತೇಳಿದ್ರು ಬರ್ತೀವಿ ಅಂತ ಅಲ್ಲ ರೀ ಮೊಮ್ಮಕ್ಕಳ ಬಗ್ಗೆ ಏನಾರ ಒಬ್ಬೊಬ್ಬ ಮೊಮ್ಮಗದಾನ್ರಿ ಎಜುಕೇಶನ್ ಮಾಡ್ಕೋತದ್ರೆ ಮೂರು ಗಂಡ ಮಕ್ಕಳು ರೀ ನನಗೆ ಒಬ್ಬ ಅದಾನ ರೀ ಅವ್ನು ಬೆಂಗಳೂರು ಸರ್ವಿಸ್ ಮಾಡ್ತಾನೆ ಇವರು ಇಬ್ಬರು ಇಲ್ಲಿ ನನ್ನ ಕಡೆ ರೀ ಈ ಇಲೆಕ್ಟ್ರಿಕ್ ಕೆಲಸ ಆ ನಮ್ಮದಲ್ಲ ಎಲ್ಲ ಇರೋದು ಜಾರ್ಕಿಒಂಡ್ ಕಂಪ್ನಿ ನಾನು ಅದೇ ಕಂಪ್ನಿಯಾಗಿ ಮೂವತ್ತೈದು ವರ್ಷ ಕೆಲಸ ಮಾಡಿ ಈಗ ನಿಮ್ಮ ಸೊಸಿ ಇಡೀ ಜಗತ್ತಿಗೇನೆ ಮುಂದೆ ಬಂದು ನಿಂತು ಈ ದೇಶದ ಹೆಮ್ಮೆ ತರುವಂತಹ ಒಂದು ವಿಚಾರ ಮಾತಾಡಿದ್ರು ಅವಾಗ ಏನು ಅನಿಸ್ತೀರಿ ಅದು ಕೇಳಿದ ಬಳಕೆ ನನಗೊಂದು ದೊಡ್ಡದ ಒಂದು ಒಂದು ಕರುಡೋಪತಿ ಆದ್ರ ಅಂದ್ರೆ ಒಂದು ದೊಡ್ಡ ಲ್ಯಾಟ್ರಿ ಆಯ್ತದಂಗೆ ನನಗೆ ಗೊತ್ತು ಗೊತ್ತಿದ್ದಿಲ್ಲ ನನ್ನ ದೋಸ್ತರೆಲ್ಲ ಬಂದು ನನಗೆ ಕೇಳಕತ್ತೀ ಏನು ನಿನ್ನ ನಿನ್ನಿವ್ಯಾಗ ಹವ ಐತಿ ಹವ ಐತ ನಾವು ಮೊದಲೇ ಎಜುಕೇಷನ್ದವ್ರಲ್ಲ ಏನಪ್ಪ ಇದು ಹವ ಅಂತ ಕೇಳಿ ಅವಾಗ ನನ್ನ ದೊಡ್ಡ ಮಗ ಫೋನ್ ಹಚ್ ಕೇಳೋಣ ಅವ ಹೇಳ್ದು ಇಲ್ಲಿ ಬಾಬಾ ಮತ್ತು ಹೆಂಗಿನ ಹಿಂಗ ವೈನಿ ಇದು ಮಾಡ್ಯಾರ ಅವಾಗ ನಾ ಖುಷಿ ಆದ ನೀವು ಬಂದು ರಾತ್ರಿ ಫೋನ್ ರಿಟ್ರೈವ್ಯಾಗ ನೋಡಿ ಮತ್ತೊಂದು ಜನ ಖುಷಿ ಆಯಿತು ಆಮೇಲೆ ಬೆಳತಂದಾಗ ಫೋನ ಬರಾಕತ್ತವರು ನಮಗೆ ನಾನು ಯಾವಾಗ ಜೀವನ್ದಾಗ ಜಾತಿ ಭೇದ ಮಾಡಲಿಲ್ಲ ನೀವು ಕೇಳ್ರಿ ಕೇಳ್ದಲ್ಲಿ ಮೂರು ಸಲ ಅಯ್ಯಪ್ಪ ಮಾಡ್ಕೊಂಡು ಬಂದ್ರಿ ನಾನು ನಾ ಮೂರು ಸಲ ತಿರುಪತಿ ಮೂರು ಸಲ ಆಯ ವ್ಯಾಸಬ್ರೇಮಲ್ಲ ಹೌದು ರೀ ಈಗೆಲ್ಲ ಮೈ ನಮಗೆ ಗೌರವ ಮಾಡಾತಾರೆ ನಿನಗೆ ಮೂರು ಗಂಡು ಮಕ್ಕಳು ಸಾಬ ನಮ್ಗೆ ಗೊತ್ತೇ ಇದ್ದರಿಲ್ಲ ಅದು ಯಾಕಂದ್ರೆ ಮೊದಲಿಂದ ನಮಗೆ ಇದೆ ಇದ್ದಿರಿಕಿಲ್ಲ ಈಗೆಲ್ಲ ಊರು ಮೈನು ಬಂದು ಬಂದು ಭೇಟಿಯಾಗಿ ಮಾಲಾರ್ಪಣೆ ಅರ್ಪಣೆ ಎಲ್ಲರಿಗೂ ನಮಸ್ಕಾರ ಅಂತ ಹೇಳಿ ನಮ್ಮ ಚಾಚಿ ಇನ್ಫಾರ್ಮ್ ಹಾಕೊಂಡು ಬಂದ್ರೆ ನಮಗೂ ಅಂತ ಇನ್ಫಾರ್ಮ್ ಹಾಕೋಬೇಕಂತ ಅನ್ನಿಸ್ತೈತ್ರಿ ಅವರು ನಮ್ಗೆ ದಿವಸ ರನ್ನಿಂಗ್ ಹೋಗು ಏನಾರೇ ಮಾಡೋಕೆ ಆಗ್ತೈತಿ ಆರ್ಮಿ ಟ್ರೈ ಮಾಡು ಅಂತ ಹೇಳಿದಾರ್ರಿ ಅವ್ರಿಗೆ ನೋಡ್ರೆ ತುಂಬ ಇನ್ಸ್ಪಿರೇಷನ್ ಆಗ್ತೈತಿ ನಮಗೂ ಪ್ರೌಡ್ ಅನ್ನಿಸ್ತೈತ್ರಿ ಅವರು ಎಲ್ಲ ಲೀಡ್ ಹೇಳಿದ್ದು ಪ್ಲ್ಯಾನ್ ಮಾಡಿದೆಲ್ಲ ಇದೈತ್ರಿ ಅವ್ರಿಗೆಲ್ಲ ಹಿಂಗೆ ಮಾಡ್ಬೇಕು ರೀ ಪಾಕಿಸ್ತಾನದವ್ರಿಗೆ ಮತ್ತು ರೀ ಅವರು ಹಿಂಗೆ ಕೇಳಿ ಕೇಳಿ ಹೊಡೆದಿದೆ ಎಲ್ಲ ಇದು ನಮ್ಮ ದೇಶದಲ್ಲಿ ನಡೆಯೋದಿಲ್ಲ ರೀ ಅಂಥದ್ದೆಲ್ಲ ಏನು